ಆಗ್ಲೇ ಯಾರೋ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ನಮ್ಮ ಮುತ್ತಿಗೆ ಸೌಕಾರ ಹೇಳಿದ್ರು, ಅಕಸ್ಮಾತ್ ನಮ್ಮ Bijapur ಮತ್ತು ಬಾಗಲಕೋಟೆ ಲೋಕಸಭಾ ಸದಸ್ಯರು ನಮ್ಮ ಪಕ್ಷದವರೇ ಬಂದ್ರೆ ನಮ್ಮ ಒಂದು ಬಹುದಿನಗಳ ಕನಸಿದೆ ಬಾಗಲಕೋಟೆ Bijapur ಜಿಲ್ಲೆ ಜನರದ್ದು. ಏನಪ್ಪಾ ಅಂತಂದ್ರೆ ಆಲ್ಮಟ್ಟಿ ಅಣೆಕಟ್ಟನ್ನ ಎತ್ತರ ಮಾಡಿ ಬಾಗಲಕೋಟೆ ಮತ್ತು ಬಿಜಾಪುರನ್ನ ನೀರಾವರಿಗೆ ಒಳಪಡಿಸ್ತಕ್ಕಂಥ ಒಂದು ಕನಸಿಟ್ಟುಕೊಂಡು ಕಳೆದ ನಲವತ್ತು ವರ್ಷದಿಂದ ನಾವು ಬದುಕ್ತಾ ಇದ್ದೀವಿ. ಆದ್ರೆ ಆ ಕನಸು ನನಸಾಗಿಲ್ಲ. ನಮ್ಮ ಲೋಕಸಭಾ ಸದಸ್ಯರು ಒಬ್ರು ಇಪ್ಪತ್ತು ವರ್ಷ ಹೋಗಿದ್ದಾರೆ, ಇನ್ನೊಬ್ರು ಇಪ್ಪತ್ತೈದು ವರ್ಷ ಹೋಗಿದ್ದಾರೆ. ಬಾಗಲಕೋಟದವ್ರು ಸತತವಾಗಿ ಇಪ್ಪತ್ತು ವರ್ಷ ಹೋಗಿದ್ದಾರೆ. ನಮ್ಮ ಜಿಗಜಿಣಗಿ ಸಾಹೇಬರು ಖುದಾ ಪೈಲ್ವಾನ್ ತೋ ಗದಾ ಪೈಲ್ವಾನ್ ಇಪ್ಪತ್ತೈದು ವರ್ಷ ಹೋಗಿದ್ದಾರೆ. ಹೌದೋ ಇಲ್ಲೋ? ಅವ್ರು ಹೇಳ್ತಾರೆ ಎಲ್ಲೆಲ್ಲೆಲ್ಲರ ಭಾಷಣನಾಗ, ನನಗೆ ಗೆರಿ ಇಲ್ಲಿ ಬರ್ಲಿಲ್ಲ, ನನ್ ಗೆರಿ ಇಲ್ಲಿ ಬರ್ದಾವ ಅಂತ ಹೇಳ್ತಾರ ಅವ್ರು. ಅಂದ್ರೆ ಅವ್ರ ಹಣೆ ಬಾರ ಮೇಲೆ ಅದ, ಅವರು ಅವ್ರ ಕೆಲ್ಸದ ಮೇಲೆ ಇಲ್ಲ. ಅದನ್ನ ನೀವು ವಿಚಾರ ಮಾಡ್ಬೇಕು. ನೀವು ಹಣೆ ಬರ ನೋಡಿ ಓಟ್ ಹಾಕ್ತೀರಿ, ಹೇಳ್ರಿ ನೋಡು, ಹಣೆ ಬರ ನೋಡಿ ಓಟ್ ಹಾಕ್ತೀರ, ಕೆಲಸ ನೋಡಿ ಓಟ್ ಹಾಕ್ತೀರಿಲ್ಲೋ? ಅಂದ್ರೆ ಏನ್ ಮಾಡೋದು? ನಿಮಗೂ ನಮಗ್ ಬಂದಾಗ ನಮಗ್ ಹಾಕ್ತೀರಿ, ಅವ್ರಿಗೆ ಬಂದಾಗ ಅವ್ರಿಗೆ ಹಾಕ್ತೀರಿ. ಅಂದ್ರೆ ನೀವು ಮಾಡ್ತೀರಿ ಸುಮಾರ್ತನ ಒಳಗೆ ನೀವು ಮಾಡಬಾರ್ದು. ಯಾಕೆ ನಾನು ಹೇಳ್ತೀನಿ ಅಂದ್ರೆ, ನೀವು ಒಂದ್ ಸರ್ತಿ ಅವಕಾಶ ಕೊಟ್ರಿ, ಎರಡ್ ಸರ್ತಿ ಕೊಟ್ರಿ, ಆದ್ರೆ ಮೂರನೇ ಸರ್ತಿ ಬದಲಾವಣೆ ಮಾಡ್ಲೇಬೇಕು. ಆದ್ರೆ ಈಗ ನೀವು ಐದೈದು ಸರ್ತಿ ಮಾಡಿ, ನಾಲ್ಕು ನಾಲ್ಕು ಸರ್ತಿ ಮಾಡಿ, ಆ ಅನಂತ್ ಕುಮಾರ್ ಹೆಗಡೆ ನಾವು ಆರು ಸರ್ತಿ ಬಂದಿದ್ದ ಬ್ಯಾಸದ ಬಿಜೆಪಿ ಅವರೇ ಅವ್ರು ಟಿಕೆಟ್ ಕಟ್ ಮಾಡಿದ್ರು, ನೀವಿನ್ನ ಹಾಕ್ತಿದ್ರು, ಬಿಡ್ತಿದ್ದಿಲ್ಲ. ಹೌದಿಲ್ಲ? ಅವ ಆರ್ ಸರ್ತಿ ಬಂದಿದ್ದ, ಈ ಏಳನೇ ಸರ್ತಿ ಬಂದಿದ್ರೆ ಪ್ರಜಾಪ್ರಭುತ್ವ ಬದಲು ಮಾಡ್ತೀನಿ ಅಂತ ಹೇಳ್ತಿದ್ದ ಅವ. ಈ ರೀತಿ ನಾವು ಲೋಕಸಭಾ ಸದಸ್ಯರನ್ನ ಆಯ್ಕೆ ಮಾಡಬಾರ್ದು. ನಾವು ನಮ್ಮ ಹಿತ, ದೇಶದ ಹಿತ, ರಾಜ್ಯದ ಹಿತ ನೋಡ್ಬೇಕು. ದುರ್ದೈವ ಅನಿಸ್ತದೆ ನನಗೆ, ನಮ್ಮ ಗೋಳು ಮುಟ್ಟಿದ್ದಷ್ಟು ಜ್ಞಾನ ನಮ್ಮ ಲೋಕಸಭಾ ಸದಸ್ಯರಿಗಿಲ್ಲ. ನೀವು ಗೋಳು ಮುಟ್ಟಿನಾಗ ನಿಂತು ಒಂದ್ ಸರ್ತಿ ಹೋದ್ರಿ ಮೊದಲದು ಐದ್ ಸರ್ತಿ ಓ ಅಂತದ. ಇವ್ರ ಮುಂದೆ ನೀವು ನಿಂತು ಐವತ್ ಸರ್ತಿ ಹೋದ್ರಿ ಅವ್ರು ಕೊಯ್ನು ಅನ್ನಂಗಿಲ್ಲ, ಕುಯ್ನು ಅನ್ನಂಗಿಲ್ಲ. ಅತ್ತಾರ ಅತ್ತಾರೇನೋ? ನೀವು ತಲೆಯಾಗಿಟ್ಕೊಳ್ರಿ, ಈ ಸರ್ತಿ ವಿಚಾರ ಮಾಡ್ರಿ. ನಮ್ಮ Bijapur ಐತೆ ಅನ್ನೋದು ಗೊತ್ತಾಗ್ಬೇಕಾದ್ರೆ ರಾಜು ಆಲ್ಗೂರವ್ರನ್ನ ಕಳಿಸ್ರಿ, ನಮ್ಮ ಧ್ವನಿ ಕೇಳಿಸ್ತಕ್ಕಂಥ ಮಾಡ್ತಾರೆ ಅನ್ನೋ ಮಾತು ನಾನು ನಿಮಗೆ ಮನವರಿಕೆ ಮಾಡಿಕೊಡ್ತೀನಿ. ಯಾಕಂದ್ರೆ ಒಬ್ಬರು ಹೋದವರು ನಮ್ಮ ಲೋಕಸಭೆಯಲ್ಲಿ ಮಾತನಾಡುವುದಿಲ್ಲ. ಮೊನ್ನೆ ಪತ್ರಿಕೆಯವರು ಬಂದಿದ್ರು, ಬಹಳ ಮಂದಿ ಇಲ್ಲೇ ಕೂತಾರೆ. ಆರು ಜನ ಲೋಕಸಭಾ ಸದಸ್ಯರು ಕರ್ನಾಟಕದವರು ಇಪ್ಪತ್ತೆಂಟರಲ್ಲಿ ಒಂದು ಸಾರ್ತಿ ತುಟಿ ಪಿಟ್ಟು ಕನ್ಸಿಲ್ಲ ಅವರು. ಅನ್ಸಿದಾರ? ಆರು ಜನ, ಅದ್ರಾಗ ನಮ್ಮ ಜಿಲ್ಲೆಯವರ ಹೆಸರು ಅದ. ಇಂಥ ಲೋಕಸಭಾ ಸದಸ್ಯರನ್ನ ಕಳಿಸ್ಬಾರ್ದು, ನಮ್ಮ ಧ್ವನಿಯಾಗಿರ್ತಕ್ಕಂಥವ್ರನ್ನ ಕಳಿಸ್ಬೇಕು. ನೀವೇನ್ ಮಾಡ್ತೀರಿ, ಒಳಗೊಮ್ಮೆ ಜಾತಿ ನೋಡ್ತೀರಿ, ಮತ್ತೇನಾರೇ ನೋಡ್ತೀರಿ ಅಂತ ನೋಡಬಾರ್ದು. ನಮ್ಮ ಪ್ರತಿನಿಧಿ ನಮ್ಮ ಧ್ವನಿಯಾಗಿ ಲೋಕಸಭೆಯಲ್ಲಿ ಇರ್ಬೇಕು, ವಿನಾ ಅವ್ರ ಸಲುವಾಗಿ ಅವರು ಧ್ವನಿ ಆಗ್ಬಾರ್ದು. ಅದರಲ್ಲಿ ಕರ್ನಾಟಕದಲ್ಲಿ ಇಂಥ ಒಂದು ದುರ್ದೈವದ ಸಂಗತಿ ಅದ ಅಂದ್ರೆ, ದೇಶದಲ್ಲಿ ಅವರು ಕರ್ನಾಟಕದಲ್ಲಿ ಅಂತ ಹೇಳೋದಿಲ್ಲ ನಾನು. ಇವತ್ತು ಬಹಳ ಜನ ಲೋಕಸಭಾ ಸದಸ್ಯರು ನನ್ ನೋಡಿ ಓಟ್ ಹಾಕ್ಬೇಡ್ರಿ, ಮೋದಿ ನೋಡಿ ಓಟ್ ಹಾಕತ್ತಾರ. ನಿಮ್ ಕೆಲಸ ಮೋದಿ ಬಂದ್ ಮಾಡ್ತಾರ? ನಾನ್ ನಿಮಗ್ ಕೇಳ್ಬೇಕಾಗಿ, ಮೋದಿ ನಿಮಗ್ ಹಿಡಿಲಕ್ಕೂ ಸಾಧ್ಯ ಇಲ್ಲ, ಮುಟ್ಟಕ್ಕೂ ಸಾಧ್ಯ ಇಲ್ಲ. ಆ ಲೋಕಸಭಾ ಸದಸ್ಯರೇ ಹೋಗಿಲ್ಲ ಅವ್ರ ಬಲ್ಲಿ ಇನ್ನತನ ಐದು ವರ್ಷನೇ, ನೀವೆಂದು ಹೋಗ್ತಿರ್ಬೇಕು? ನನಗೆ ಆಶ್ಚರ್ಯ ಅನಿಸ್ತದೆ, ಬಹಳ ಮಂದಿ ಲೋಕಸಭಾ ಸದಸ್ಯರು ಹೋಗ್ ಕೇಳಾಗ ಹೇಳ್ತಾರೆ, ಏ ನನ್ ನೋಡಿ ಓಟ್ ಹಾಕ್ತೇ, ನೀ ಮೋದಿ ನೋಡಿ ಓಟ್ ಹಾಕ್ತಿ ಅಂತಾರೆ. ನೀವ್ ಇಂಥವ್ರಿಗೆ ಓಟ್ ಹಾಕಿದ್ರೆ ನಿಮ್ ಓಟಿಗೆ ಏನ್ ಕಿಮ್ಮತ್ತು? ನೀವು ಒಂದ್ ಸರ್ತಿ ನನಗೆ ಓಟ್ ಹಾಕಿದ್ರೆ ಮರುದಿವಸ ಕೇಳ್ತೀರಿ, ಇದು ಮಾಡಿ ಏನಿಲ್ಲ ನೀ ಅಂತ. ಆದ್ರೆ ಅವ್ರಿಗೂ ಒಂದಿಟ್ಟು ಕೇಳ್ಬೇಕು. ಅವ್ರು ನಿಮ್ಗೆ ಸಿಗಂಗಿಲ್ಲ, ನೀವು ಅವ್ರಿಗೆ ಕೇಳಂಗಿಲ್ಲ. ಅದಕ್ಕೆ ದಯಮಾಡಿ ಆ ತಪ್ಪು ನಾವು ಮಾಡಬಾರ್ದು. ಬಹಳ ಜ್ವಲಂತ ಸಮಸ್ಯೆಗಳನ್ನ ಮಧ್ಯೆ ನಾವು ಬದುಕ್ತಾ ಇದ್ದೀವಿ. ವಿಶೇಷವಾಗಿ ಬಿಜಾಪುರದವರು ಆಲ್ಮಟ್ಟಿ ಅಣೆಕಟ್ಟಿನ ಸಲುವಾಗಿ ಜಾತಕ ಪಕ್ಷಿ ಹಂಗ ನಾವು ಕಾಯ್ತಾ ಇದ್ದೀವಿ. ನಿಮ್ಗೆ ಆಶ್ಚರ್ಯ ಅನ್ನಿಸ್ತದೆ, ನಮ್ಮ ಜಿಲ್ಲೆಯಲ್ಲಿ ಇವತ್ತು ಆರು ಲಕ್ಷ ಎಕರೆವರೆಗೆ ನಾವು ನೀರಾವರಿ ಮಾಡ್ತಕ್ಕಂಥ ಶಕ್ತಿ ನಮಗಿದೆ. ಆದ್ರೆ ದುರ್ದೈವಶ ನಾವು ಆ ಕಡೆ ಲಕ್ಷ್ಯ ಕೊಡ್ತಾ ಇಲ್ಲ. ಇವತ್ತು ನಾನು ನಿಮಗೊಂದು ಭರವಸೆ ಮಾಡ್ಕೊಡ್ತೀನಿ, ಅಕಸ್ಮಾತ್ ನೀವು ಬಾಗಲಕೋಟೆ Bijapur ಎರಡೂ ಗೆಲ್ಸಿದ್ರೆ ಆಲ್ಮಟ್ಟಿ ಬಗ್ಗೆ ಧ್ವನಿ ಅಂತಕ್ಕಂಥ ಕೆಲಸ ನಾವು ಎರಡೂ ಸದಸ್ಯರು ಮಾಡ್ತಾರೆ ಅಂತಕ್ಕಂಥ ಮಾತನ್ನ ನಿಮಗ್ ನಾನು ಮನವರಿಕೆ ಮಾಡ್ಕೊಡ್ತೀನಿ. ದಯಮಾಡಿ ಇಂಥ ಅನೇಕ ವಿಚಾರಗಳಿದಾವೆ. ನಿಮ್ಗೆ ಗೊತ್ತಿದೆ, ಗೋಳಗುಮ್ಮಟ್ ನೋಡ್ಲಿಕ್ಕೆ ಒಂದು ಕಾಲದಲ್ಲಿ ಎಲ್ಲ ಹೊರದೇಶದಿಂದ ಜನ ಬರ್ತಿದ್ರು, ಫಾರಿನರ್ಸ್ ಬರ್ತಿದ್ರು. ಬಿಜಾಪುರದಲ್ಲಿ ಸ್ಟೇಡಿಯಂ ಮಗ್ಲಿಕ್ಕೆ ಒಂದು ಟೂರಿಸಂ ಡಿಪಾರ್ಟ್ಮೆಂಟ್ ಹೋಟೆಲ್ ಅದ, ಡಬಲ್ ಡೆಕ್ಕರ್ ಬಸ್ ಬರ್ತಿದ್ದು, ದಿವ್ಸಕ್ಕೆ ನೂರ್ ನೂರು ಜನ ಪ್ರವಾಸಿಗರು ಬರ್ತಿದ್ರು. ಕಳೆದ ಇಪ್ಪತ್ತೈದು ವರ್ಷದಿಂದ ಒಬ್ಬ ಫಾರಿನರ್ ಬಾಗಲ್ ಆ ಗೋಳಗುಮ್ಮಟ್ ನೋಡಕ್ ಬರೋದಿಲ್ಲ. ಕಾರಣ ವ್ಯವಸ್ಥೆ ಇಲ್ಲ.
ಬರ್ಲಿಕ್ಕೆ ಏರ್ಪೋರ್ಟ್ ಇಲ್ಲ, ಬರ್ಲಿಕ್ಕೆ ನಮ್ಮ ಒಳ್ಳೆ ರೈಲ್ವೆ ವ್ಯವಸ್ಥೆ ಇಲ್ಲ. ಬಂದ್ರೆ ಗೋಳಗುಮ್ಮಟ ಹತ್ತಿ ನೋಡ್ಬೇಕಂದ್ರೆ ನೂರು ಟಂಟುಡಿಗೆ ಆಡ್ಬಿಡ್ತಾವ, ಎತ್ತದ ಹತ್ರ ಅದಾವ. ಒಂದು ಲಿಫ್ಟ್ ಹಾಕಿಲ್ಲ ಅಲ್ಲಿ ಇಲ್ಲಿಯವರಿಗೆ. ನೀವು ನೋಡ್ಬೋದು, ಇವೆಲ್ಲ ನಿಮ್ಮ ವಿಚಾರದಲ್ಲಿ ತಾಜ್ ಮಹಲ್ ನೀವು ನೋಡಕ್ ಹೋಗ್ತೀರಿ. ನಮ್ಮಲ್ಲಿ ಇಬ್ರಾಂಪುರದ ಬ್ಲಾಕ್ ತಾಜ್ ಮಹಲ್ ಅಂತಾರೆ, ಅದನ್ನ ನೋಡಕ್ ಬರ್ತಿದ್ರು ಜನ, ಎಷ್ಟೋ ಜನ. ಇವತ್ತು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು, ಒಬ್ರು ಕೂಡ ಬರೋದಿಲ್ಲ ಫಾರಿನರ್ಸ್. ಇವತ್ತು ಇಂಥ ಕೆಲಸ ಮಾಡ್ತಕ್ಕಂಥ ಕೆಲಸ ಲೋಕಸಭಾ ಸದಸ್ಯರು. ನಿಮ್ಗೆಲ್ಲ ಗೊತ್ತಿದೆ, ಒಂದು ಒಳ್ಳೆ ಬ್ರಾಡ್ಗೇಜ್ ಮಾಡ್ಲಿಕ್ಕಾಗಲಿಲ್ಲ ನಮ್ಗೆ. ಇತ್ತೀಚೆಗೆ ಮಾಡ್ಕೊಂಡಿವಿ ನಾವು. ಅದನ್ನ ಡಬಲ್ ಲೈನ್ ಮಾಡ್ಬೇಕಂತ ಹೇಳಿ ಎನ್ ಟಿ ಪಿ ಸಿ ತಂದಿಟ್ವಿ, ಅದು ಕೂಡ ಇವತ್ತು ಆಗ್ತಾ ಇಲ್ಲ. ಇವತ್ತು ಇವೆಲ್ಲ ನೀವು ಕೇಳ್ತಕ್ಕಂಥ ಪ್ರಶ್ನೆ. ನಾವು ಎನ್ ಟಿ ಪಿ ಸಿ ಮಾಡಿದ್ವಿ, ಜಾಗ ಕೊಟ್ವಿ, ನೀರ್ ಕೊಟ್ವಿ, ನಮ್ ಜನರಿಗೆ ನೌಕರಿ ಕೊಡ್ರ ಅಂದ್ರೆ ಮಕ್ಳು ಎನ್ ಟಿ ಪಿ ಸಿ ಅವ್ರು ನಮಗ್ ಕೊಡೋದಿಲ್ಲ. ಇಲ್ಲೇ ಕೂತವ್ರು ಇವರೆಲ್ಲ ಹೋರಾಟ ಮಾಡೇ ಮಾಡ್ತಾರೆ. ಮೊನ್ನೆ ನಿಮ್ಗೆ ಗೊತ್ತಿದೆ, ಎರಡ್ ಸಾವಿರದ ಹದಿಮೂರರಲ್ಲಿ ಇದೇ ಎನ್ ಟಿ ಪಿ ಸಿ ಮುಂದೆ ತಾವೆಲ್ಲ ಸ್ಟ್ರೈಕ್ ಮಾಡಿ ಏನ್ ಅಧೋಗತಿ ಆಯ್ತು ಅನ್ನೋದು ನಿಮ್ಗೆ ಗೊತ್ತಿದೆ. ನಮ್ಮ ಇಬ್ಬರು ರೈತರ ಮೇಲೆ ಗುಂಡು ಕೂಡ ಹಾಕಿದ್ವಿ. ಪುಣ್ಯಕ್ಕೆ ಅವತ್ ನಾನು ಊರಲ್ಲಿದ್ದೆ, ನಾನೇ ಕರ್ಕೊಂಡು ಹೋಗಿ ಅವ್ರು ಬೆಳಗಾವಿ ಕೊಯ್ದು ಅವ್ರು ಗುಂಡು ತೆಗೆಸಿ ಇವತ್ತು ಬದುಕಿಸಿದೀವಿ. ಬದುಕಿಸಿದೀವೋ ಇಲ್ಲೋ ನಿಮ್ಗೆ ಗೊತ್ತಿದೆ. ಇಂಥ ಘಟನೆ ಘಟಿಸಿದ್ರು ನಮ್ಮ ಲೋಕಸಭಾ ಸದಸ್ಯರು ನಮ್ಮ ಜನರಿಗೆ, ಸ್ಥಳೀಯರಿಗೆ ನೌಕರಿ ಕೊಡ್ರಿ, ಭೂಮಿ ಕೊಟ್ಟವ್ರಿಗೆ ಬೆಲೆ ಕೊಡ್ರಿ ಅಂತ ಕೇಳಿದ್ರೆ ಒಂದು ದಿವಸ ಕೂಡ ಬಾಯಿ ಎತ್ತೋದಿಲ್ಲ. ತಿರ್ಗಾ ಮುರ್ಗಾ ನಾನೇ ಎಂ ಎಲ್ ಎ ಆಗಿನಂದ್ರೆ ನನ್ನೇ ಹಿಡಿತಾರೆ. ಇಲ್ಲಿ ಸಿ ಪಿ ಪಾಟೀಲ್ ಬಂದಾರಿಲ್ಲ ಗೊತ್ತಿಲ್ಲ ನನಗೆ, ಅವರಂತೂ ನನಗೆ ಹಿಡಿತಾರೆ ಮ್ಯಾಗ ಮ್ಯಾಗ. ಇಂಥ ಸ್ಥಿತಿ ಬರಬಾರ್ದು. ನಮ್ಮ ಲೋಕಸಭಾ ಸದಸ್ಯರು ಅವ್ರು ನೇರವಾಗಿ ಹೊಣೆಗೆ, ಯಾಕಂದ್ರೆ ನವರತ್ನ ಇಂಡಸ್ಟ್ರಿ ಅದು ಎನ್ ಟಿ ಪಿ ಸಿ ಅಂದ್ರೆ ಇದು ದೇಶದ ಒಂದು ಪ್ರಮುಖ ಇಂಡಸ್ಟ್ರಿ. ಇಂಥ ಇಂಡಸ್ಟ್ರಿಯಲ್ಲಿ ಕೂಡ ಕನ್ನಡಿಗರಿಗೆ ಒಂದು ನೌಕರಿ ಕೊಡ್ಲಿಕ್ಕೆ ಯೋಗ್ಯತೆ ಕೂಡ ನಮ್ಮ ಲೋಕಸಭಾ ಸದಸ್ಯರಿಗಿಲ್ಲ. ಇವತ್ತು ಅದು ಬಿಡಿ, ಎ ಅಂಡ್ ಬಿ ಬಿಟ್ಬಿಡ್ರಿ, ಸಿ ಅಂಡ್ ಡಿ ಕ್ಲಾಸ್ ನೌಕರಿ ಕೊಡೋ ಅಂದ್ರೆ ಕೊಡೋದಿಲ್ಲ, ಎ ಬಿ ಬಿಟ್ಬಿಡ್ರಿ. ಇವತ್ತು ಇಂಥ ದುಸ್ಥಿತಿಯಲ್ಲಿ ನಾವು ಇದೀವಿ. ಸರೋಜಿನಿ ವರದಿ, ಸರೋಜಿನಿ ಮಹಿಷಿ ವರದಿಯಲ್ಲಿ ಸ್ಥಾನಿಕರಿಗೆ ನೌಕರಿ ಕೊಡ್ಬೇಕಂತಿದೆ. ಅವ್ರು ಇವತ್ತು ಯು ಪಿ ಬಿಹಾರದಿಂದ ಹುಡುಗರನ್ನ ಕರ್ಕೊಂಡ್ ಬರ್ತಾರೆ. ಇದು ಎಲ್ಲ ನೀವು ಮನವರಿಕೆ ಮಾಡ್ಕೊಳ್ಬೇಕು. ಯಾಕೆ ನಾವು ಲೋಕಸಭಾ ಸದಸ್ಯರು ನಮ್ಮವರು ನಮ್ಮ ಪಕ್ಷದವ್ರು ಇರ್ಬೇಕು ಅಂತ ಹೇಳ್ತೀವಿ ಅಂದ್ರೆ, ನಮ್ ಸಮಸ್ಯೆ ಬಂದಾಗ ನಮ್ಮ ಧ್ವನಿಯಾಗಿ ಯಾರು ಲೋಕಸಭೆಯಲ್ಲಿ ಧ್ವನಿ ಎತ್ತಾರೆ ಅವರೇ ನಮ್ಮ ನಿಜವಾದಂತ ಲೋಕಸಭಾ ಸದಸ್ಯರು. ಅಂದ್ರೆ ದುರ್ದೈವದಿಂದ ಇವರು ಧ್ವನಿನೇ ಎತ್ತದಿಲ್ಲ. ಇಲ್ಲೇ ನಿಮ್ಮ ಪಕ್ಕಕ್ಕೆ ಸಾಂಗ್ಲಿಗೆ ಹೋಗ್ರಿ, ನಮ್ಮ ಬಾಜುಕೆ, ಅಲ್ಲಿ ಲೋಕಸಭಾ ಸದಸ್ಯರನ್ನ ಶೇತ್ಕರಿ ಸಂಘಟನೆ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ತಾರೆ. ರಾ ರಾಜು ಶೆಟ್ಟಿ ಅಂತೇಳಿ ಅವ್ರು ಎರಡ್ ಸಾರ್ತಿ ಆರಿಸಿ ಬಂದಾರೆ. ಈ ಸರ್ತಿ ಬಿದ್ದಿದ್ರು, ಈ ಸರ್ತಿ ಪುನಃ ಅವರೇ ಗೆದ್ದರೆ ಗೆದ್ದಿಬಹುದು ಅನ್ನುವಂತ ಆಶ್ಚರ್ಯ ಸಂಗತಿ ಕೂಡ ಇವತ್ತು ನಮ್ಮ ಕಣ್ಣಿಗೆ ಗೋಚರಿಸ್ತಾ ಇದೆ. ಅವರವರು ಶೇತ್ಕರಿ ಸಂಘಟನೆ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ನಮ್ಮ ಬಿಜಾಪುರಕ್ಕೂ ಅಂತ ಶಕ್ತಿ ಇದೆ. ಒಂದ್ ಕಾಲದಲ್ಲಿ ದುಬೆ ಅವರನ್ನ ಸೋಲಿಸಿ ಕೋಟಿಗೌಡರು ಪಕ್ಷೇತರ ಆರಿಸಿ ಬಂದಿರ್ತಕ್ಕಂಥ ಊರು ಯಾವ್ದಾದ್ರಿದ್ರೆ ಅದು Bijapur ಅಂತ ಹೇಳಿ ನಾನು ಹೇಳ್ಬೇಕಾಗ್ತದೆ. ಅಂತ ಸ್ಥಳದಲ್ಲಿ ನಾವಿದ್ದೀವಿ. ಇದನ್ನೆಲ್ಲ ನೀವು ಮನವರಿಕೆ ಮಾಡ್ಕೊಳ್ಬೇಕು. ನಾನು ನಮ್ಮ ಕಾರ್ಯಕರ್ತರಿಗೆ ಯಾಕೆ ಇವತ್ತು ಇದನ್ನೆಲ್ಲ ಬಿಡಿಸಿ ಹೇಳಕತ್ತೀನಿ ಅಂದ್ರೆ, ನೀವು ನನ್ನ ಒಂದು ಜವಾಬ್ದಾರಿಯನ್ನ ಕಡಿಮೆ ಮಾಡ್ಬೇಕು. ಏನ್ ಕಡಿಮೆ ಮಾಡ್ಬೇಕಪ್ಪ ಅಂದ್ರೆ, ನಾಳೆ ಲೋಕಸಭಾ ಚುನಾವಣೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನಾನು ಸತತವಾಗಿ ಮೂರು ಬಾರಿ ನಿಮ್ಮನ್ನ ಕರೆದು ಸಭೆ ಸಮಾರಂಭಗಳನ್ನ ಮಾಡಿದೀನಿ. ಮೊನ್ನೆ ಗ್ಯಾರಂಟಿ ಸ್ಕೀಮ್ ಬಗ್ಗೆ ಮಾಡಿದೆ, ಹಿಂದೆ ಕಾರ್ಯಕರ್ತರ ಮೀಟಿಂಗ್ ಮಾಡಿದೆ, ಇವತ್ತು ಪುನಃ ಕಾರ್ಯಕರ್ತರ ಮೀಟಿಂಗ್ ಮಾಡಿದೀನಿ. ಕಾರಣ ಇಷ್ಟೇ, ಇವತ್ತು Shivanand Patil ಇಲ್ಲಿ ಇಲ್ಲ ಅಂದ್ರೂ ನೀವೆಲ್ಲ ಶಿವಾನಂದ ಪಾಟೀಲ್ರಾಗಿ ಚುನಾವಣೆಯನ್ನು ಎದುರಿಸಬೇಕು. ಅದು ನನ್ನ ಅಭಿಲಾಷೆ. ಆ ಕೆಲಸ ನೀವು ಕೆಳಗ್ ಕೂತವ್ರು ಮಾಡ್ಬೇಕು ಮತ್ತು ಮ್ಯಾಗ್ ಕೂತವ್ರು ಮಾಡ್ಬೇಕು. ಮ್ಯಾಗಿನವ್ರು ಬಿಟ್ಟು ಹೇಳ್ತೀನಿ ಅಂತ ತಿಳ್ಕೊಳ್ಬೇಡ, ಮ್ಯಾಗಿನವರು ಮಾಡ್ಬೇಕು, ಕೆಳಗಿನವರು ಮಾಡ್ಬೇಕು. ಯಾಕಂದ್ರೆ ನನ್ನ ಮೇಲೆ ಎರಡು ಜವಾಬ್ದಾರಿ ಹೆಚ್ಚುವರಿ ಆಗಿರೋದ್ರಿಂದ ಒಂದ್ ಕಡೆ ನಾನು ಹಾವೇರಿಗೆ ಹೋಗ್ಬೇಕು, ಇನ್ನೊಂದ್ ಕಡೆ ಬಾಗಲಕೋಟೆಗೆ ಹೋಗ್ಬೇಕು, ಜೊತೆಗೆ ಬಿಜಾಪುರಕ್ಕೂ ಬರ್ಬೇಕು. ಆದ್ರೆ ಮತ್ ನಾನು ಎಲ್ಲರೇ ಚುನಾವಣೆ ದಿವಸ ನೀವು ಬಾಗಲಕೋಟೆನಾಗ ಇರ್ತೀನಿ ಅಂತ ತಿಳ್ಕೊಂಡಿದ್ರೆ ಅದು ತಪ್ಪು. ಅಲ್ಲಿ ಇರಕ್ ಬರುದಿಲ್ಲ, ನಾನು ಇಲ್ಲೇ ಇರ್ತೀನಿ. ನೀವು ಯಾವುದೇ ಊರವ್ರು ನನಗೇನು ಓಟ್ ಹಾಕಿರಿ, ಅದಕ್ಕಿಂತ ಒಂದು ಓಟ್ ಹೆಚ್ಚಿಗೆ ಹಾಕ್ಬೇಕು, ಕಡಿಮೆ ಹಾಕಿದ್ರೆ ನೀವು ಬರೋದೇ ಬಹಳ ಕಷ್ಟ ನಿಮ್ ಕಡೆ. ಅದನ್ನ ಮಾತ್ರ ನಾ ಹೇಳ್ತೀನಿ. ನಾ ಎಲ್ಲ ತೆಗೆದು ತೆಗೆದು ನೋಡ್ತೀನಿ, ಬಿಡಂಗಿಲ್ಲ. ಒಂದೊಂದು ಡಬ್ಬ್ಯಾಗ ಏನಾಗ್ಯದ ನನ್ಗೆ ಗೊತ್ತಾಗ್ತದೆ, ಒಂದೊಂದು ಊರಾಗ ಏನಾಗ್ಯದ ಗೊತ್ತಾಗ್ತದೆ, ಒಂದೊಂದು ಜಾತಿಯವ್ರು ಏನ್ ಮಾಡ್ಯಾರ ಅದನ್ನು ಗೊತ್ತಾಗ್ತದೆ ನನಗೆ. ದಯಮಾಡಿ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ, ನಾನೇನು ವಿಧಾನಸಭೆಯಲ್ಲಿ ಗೆದ್ದಿದ್ದೀನಿ, ಅದಕ್ಕಿಂತ ಒಂದು ಓಟ್ ಹೆಚ್ಚಿಗೆ ನೀವು ಆಲೂರವ್ರಿಗೆ ಹಾಕಿದ್ರೆ ಅದು ನನ್ನ ಋಣ ತೀರಿಸಿದಂಗೆ ಆಗ್ತದೆ ಅಂತಕ್ಕಂಥ ಮಾತನ್ನು ನಾನು ನಿಮಗೆ ಹೇಳಬೇಕಾಗ್ತದೆ. ನಾನು ನಿಮ್ಮಲ್ಲಿ ಅದಕ್ಕೆ ವಿನಂತಿ ಮಾಡ್ಕೊಳ್ಳೋಕೆ ಈ ಸಭೆ ಕರೆದಿದ್ದೀನಿ. ನಾನು ಒಂದರಿಂದ ಮೂರನೇ ತಾರೀಕಿಗೆ ಪ್ರತಿಯೊಂದು ಹಳ್ಳಿಗೆ ಬರ್ತೀನಿ ನನ್ನ ಕ್ಷೇತ್ರದಲ್ಲಿ. ಒಂದರಿಂದ ಮೂರನೇ ತಾರೀಕಿಗೆ ಬರೆದಿಟ್ಕೋರಿ. ನಾನು ಆ ಕಡೆ ಹೋಗ್ತೀನಿ ಅಂತ ತಿಳ್ಕೊಳಕ್ ಹೋಗ್ಬೇಡ. ದಯಮಾಡಿ ಒಂದರಿಂದ ಮೂರನೇ ತಾರೀಕಿಗೆ ನೀವು ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಹಳ್ಳಿಯಲ್ಲಿ ಇದ್ದು ಏನೇ ಸಣ್ಣ ಪುಟ್ಟ ಸಮಸ್ಯೆ ಇದ್ರೂ ಕೂಡ ನಾನು ಬಗೆಹರಿಸ್ತೀನಿ. ಮತ್ತೆ ಯಾವ ಅವತ್ತೇ ಬಗೆಹರಿತಾವ ಬಗೆಹರಿತಾವ ಬಗೆಹರಿಲಾರ್ದು ಚುನಾವಣೆ ನಂತರ ನೂರಕ್ಕೂ ನೂರು ನಾನು ಬಗೆಹರಿಸ್ಕೊಡ್ತೀನಿ ಅಂತಕ್ಕಂಥ ಭರವಸೆಯನ್ನು ನಿಮ್ಗೆ ಕೊಡ್ತೀನಿ. ಇವತ್ತು ಯಾಕೆ ನಾನು ಈ ಸಭೆ ಕರೆದಿದ್ದೀನಪ್ಪ ಅಂತಂದ್ರೆ, ನನ್ನ ಚುನಾವಣೆಯಲ್ಲಿ ಹಿಂದೆ ನಾ ಭೂತೋ ನಾ ಭವಿಷ್ಯ ಅಷ್ಟು ವೋಟ್ ಹಾಕಿ ನೀವು ಆರಿಸಿ ತಂದಿದ್ದೀರಿ ಅನ್ನುವಂಥ ಋಣ ನನ್ನ ಮೇಲಿದೆ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಅದೇ ಒಂದು ವಿಚಾರ ಇವತ್ತು ಮುಂದುವರಿದೆ. ಯಾಕಂದ್ರೆ ನಾಳೆ ರಾಜು ಅಲ್ಗುರ್ ಅನ್ಬೇಕು, ತಾವು ಇದ್ದಾಗ ಇಟ್ಟು ತಗೊಂಡ್ರು ನನ್ ನೋಡೋದಾಗಿ ಕದಿ ಕೊಟ್ಟಾರಂತ ಅವ್ರು ಅನ್ಬಾರ್ದು. ಅದು ಅನಿಸ್ಬೇಕಾಗಿದ್ರೆ ಮತ್ತೆ ನೀವು ಹಿಂದೆ ಏನ್ ಮಾಡೋದು ಮಾಡಿ ಬೇಡ ನನಗೆ. ಆದ್ರೆ ಮುಂದೆ ನಾನು ನಿಮ್ಗೆ ಗ್ಯಾರಂಟಿ ಹೇಳ್ತೀನಿ, ಇದ್ರಾಗ ಎರಡು ಮಾತಿಲ್ಲ. ದಯಮಾಡಿ ನನ್ನ ಹಿಂದೆ ಹಂಗೆ ಮಾಡಬೇಡ್ರಿ, ಮುಂದೂ ಮಾಡಬೇಡ್ರಿ. ಯಾಕಂತಂದ್ರೆ ಇದು ಪಕ್ಷದ ಒಂದು ದೊಡ್ಡ ಜವಾಬ್ದಾರಿ ನನ್ನ ಮೇಲೆ. ಎಂದೂ ಕೂಡ ಬಾಗಲಕೋಟೆಯಲ್ಲಿ ಕೂಡ ಇವತ್ತು ಇಪ್ಪತ್ತೈದು ವರ್ಷ ಒಬ್ಬ ಲೋಕಸಭಾ ಸದಸ್ಯರು ಕೆಲಸ ಮಾಡಿದ್ರು ಕೂಡ ಅಲ್ಲಿ ಕೆಲಸ ಆಗ್ತಾ ಇಲ್ಲ. ಆದ್ರೆ ಇಲ್ಲಿ ಕೂಡ ಇಪ್ಪತ್ತು ವರ್ಷ ಅಲ್ಲ, ಇಪ್ಪತ್ತೈದು ವರ್ಷನೇ ಇವ್ರದ್ದು. ನಿಮ್ಗೆ ಹೇಳ್ಬೇಕಾದ್ರೆ ಎರಡು ಬಾರಿ ಚಿಕ್ಕೋಡಿ ಎಂ ಪಿ ಆಗ್ಯಾರ, ಮೂರು ಬಾರಿ Bijapur ಎಂ ಪಿ ಆಗ್ಯಾರ, ಮತ್ತು ಒಂದು ಬಾರಿ ಅಲ್ಲ ಎರಡು ಬಾರಿ ಸಚಿವರು ಕೂಡ ಆಗಿದ್ದಾರೆ, ಶಾಸಕರು ಕೂಡ ಆಗಿದ್ದಾರೆ. ಆದ್ರೂ ಕೂಡ ಜಿಲ್ಲೆ ಸಮಸ್ಯೆಗಳು ಹಂಗೆ ಇದ್ದಾವೆ. ದಯಮಾಡಿ ಇದನ್ನ ನೀವು ಮನವರಿಕೆ ಮಾಡಿಕೊಳ್ಳಿ. ನಮ್ಮ ರಾಜ್ಯಕ್ಕೆ ಸಿಗಬೇಕಾದಂತ ಪಾಲು ಕೂಡ ಇವತ್ತು ಕೇಂದ್ರ ಸರ್ಕಾರದಿಂದ ಸಿಗ್ತಾ ಇಲ್ಲ. ಅದು ನಿಮಗೆ ಗೊತ್ತದೆ, ನಾಲ್ಕೂವರೆ ಲಕ್ಷ ಕೋಟಿ ನಾವು ಟ್ಯಾಕ್ಸ್ ಕೊಡ್ತೀವಿ, ಆದ್ರೆ ನಮಗೆ ಕೇಂದ್ರ ಸರ್ಕಾರದಿಂದ ಬರೋ ಹಣ ಐವತ್ತೆರಡು ಸಾವಿರದಿಂದ ಐವತ್ತೇಳು ಸಾವಿರ ಕೋಟಿ. ದಯಮಾಡಿ ಎಲ್ಲ ತಾರತಮ್ಯಗಳನ್ನ ನಾವು ಹೋಗಲಾಡಿಸ್ಬೇಕಪ್ಪ ಅಂತಂದ್ರೆ ನಾವು ಈ ಎಲ್ಲ ವಿಚಾರಗಳನ್ನ ತಿಳುವಳಿಕೆ ಮಾಡಿಕೊಂಡು ಐನೂರ ನಲವತ್ಮೂರು ಲೋಕಸಭಾ ಸದಸ್ಯರಿದ್ದಾರೆ. ಅದರಲ್ಲಿ ಒಬ್ಬೊಬ್ಬರು ವರ್ಷಕ್ಕೆ ಒಂದ್ ಸಾತಿ ಆದ್ರೂ ಮಾತಾಡ್ತಾರೆ, ಆದ್ರೆ ನಮ್ಮ ಪುಣ್ಯಾತ್ಮರು ಐದು ವರ್ಷಕ್ಕೆ ಒಂದು ಸಾತಿ ಮಾತಾಡಂಗಿಲ್ಲ, ಹಂಗೆ ಬರ್ತಾರೆ ಹೋಗಿ. ಹಂಗ ಆಗ್ಬಾರ್ದು. ನೀವು ವಿಚಾರ ಮಾಡಿ, ವರ್ಷಕ್ಕೆ ಒಂದ್ ಸಾತಿ ಆದ್ರೂ ಇವರಿಗೆ ಧ್ವನಿ ಎತ್ತಲಿಕ್ಕೆ ಧ್ವನಿ ಕೊಟ್ಟಿಲ್ಲ, ನಿಮ್ಗೇನು ಅವ್ರಿಗೆ ಬಾಯಿ ಕೊಟ್ಟಿಲ್ಲ, ನೀವು ಅವ್ರಿಗೇನು ತೆರಿ ಕೊಟ್ಟಿಲ್ಲ, ಎಲ್ಲ ಕೊಟ್ಟಿಲ್ಲ. ಆದ್ರೆ ದಯಮಾಡಿ ಇಂಥ ಲೋಕಸಭಾ ಸದಸ್ಯರನ್ನ ನಾವು ಕಳಿಸೋದ್ರಿಂದ ನಮ್ಮ ಜಿಲ್ಲೆ ಹಾನಿಗೊಳಗಾಗ್ತಾ ಇದೆ, ರಾಜ್ಯ ಹಾನಿಗೊಳಗಾಗ್ತಾ ಇದೆ. ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ಕಾಂಗ್ರೆಸ್ ಸರ್ಕಾರ ಈ ಎಂಟು ತಿಂಗಳಲ್ಲಿ ಹಿಂದೆ ಯಾವುದೂ ಸರ್ಕಾರ ಮಾಡದೇ ಇರ್ತಕ್ಕಂಥ ಕೆಲಸ ಮಾಡಿದೆ. ನಾವು ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ನಮ್ಮ ಪಕ್ಷದ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ನುಡಿದಂತ ನಡೆದ ಸರ್ಕಾರ ಯಾವ್ದಾದ್ರಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಅಂತ ಹೇಳ್ಬೇಕು. ನಾವು ವರ್ಷಕ್ಕೆ ಐವತ್ತೆರಡು ಸಾವಿರದಿಂದ ಐವತ್ತೇಳು ಸಾವಿರ ಕೋಟಿ ಹಣ ನೇರವಾಗಿ ಇವತ್ತು ನಿಮ್ ಕಿಸೆಗೆ ಹಾಕ್ತಾ ಇದ್ದೀವಿ. ಕಾರಣ ಇಷ್ಟೇ, ಬಡವರು ಶ್ರೀಮಂತರಾಗ್ಲಿ ಅಂತ ಹೇಳಿ. ನಿಮಗೆ ಗೊತ್ತಿದೆ, ಇದೇ ಮೋದಿ ಅವರು ಟೀಕಾ ಮಾಡಿದ್ರು, ಇದೇ ಬಿಜೆಪಿ ಅವರು ಟೀಕಾ ಮಾಡಿದ್ರು. ಕಾಂಗ್ರೆಸ್ ಗ್ಯಾರಂಟಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಒಂದು ಗ್ಯಾರಂಟಿ ಕೂಡ ಇವ್ರು ಮಾಡೋದಿಲ್ಲ ಅಂತ ಹೇಳಿ. ಇವತ್ತು ನಿಮ್ಮ ಆತ್ಮ ಮುಟ್ಕೊಂಡು ಹೇಳ್ರಿ, ನಿಮ್ಮ ಮನೆ ಹೆಣ್ಮಕ್ಳಿಗೆ ವರ್ಷಕ್ಕೆ ಅರವತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಧೀಮಂತ ನಾಯಕ ಯಾರಾದ್ರಿಂದ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಅಂತ ಹೇಳಿ ನಾನು ಹೇಳ್ಬೇಕಾಗ್ತದೆ. ಇವತ್ತು ಪ್ರತಿಯೊಬ್ಬ ಹೆಣ್ಮಗಳು ಇವತ್ತು ನಾನು ಅಬಲೆ ಅಲ್ಲ ಸಬಲೆ ಅಂತ ಹೇಳಿ ಎದಿ ಉಬ್ಬಿಸಿ ಅಡ್ಡಾಡ್ತಕ್ಕಂಥ ಶಕ್ತಿ ಇವತ್ತು ನಮ್ಮ ಸರ್ಕಾರ ಹೆಣ್ಮಕ್ಳಿಗೆ ಕೊಟ್ಟದ. ನೀವು ಗಂಡಸರಾಗಿರ್ತಕ್ಕಂಥವ್ರು ನೀವು ಕೊಟ್ಟಿಲ್ಲ ಅಂತಿಲ್ಲ, ನೀವು ನಾವು ಸಾಕಷ್ಟು ಕೊಟ್ಟಿದ್ದೀವಿ. ಇವತ್ತು ನಿಮಗೆ ಪುಕ್ಕಟ್ಟೆಯಾಗಿ ಅಂದ್ರೆ ಸಿಗುದಿಲ್ಲ. ಕರೆಂಟ್ ಕೊಟ್ಟಿದ್ದೀವಿ, ನೀರು ಕೊಟ್ಟಿದ್ದೀವಿ, ಬೀಜ ಗೊಬ್ಬರ ಕೊಡ್ತಾ ಇದ್ದೀವಿ, ಎಲ್ಲ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದೀವಿ ನಾವು. ಇನ್ನೇನು ಒಂದು ನೀವು ಲೋಕಸಭೆಯಲ್ಲಿ ಬದಲಾವಣೆ ತಂದ್ರೆ ನನ್ನ ಆಸೆ ಇಷ್ಟೇ, ಈ ರೈತ ಬೆಳೆದಂತ ಬೆಲೆ ಬೆಳೆಗೆ ಯೋಗ್ಯ ಬೆಲೆ ಕೊಡ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ಬರಲಿ ಅನ್ನೋದೇ ನನ್ನ ಅಭಿಲಾಷೆ. ಆ ಕೆಲಸ ಆಗ್ಬೇಕಾಗಿದೆ ಈ ದೇಶದಲ್ಲಿ. ಇವತ್ತು ನೀವು ನೋಡಿದ್ದೀರಿ, ಇಡೀ ದೇಶದ ರೈತರು ದೆಹಲಿಗೆ ಮುತ್ತಿಗೆ ಹಾಕ್ತಾ ಇದ್ದಾರೆ. ಒಂದು ಎಂ ಎಸ್ ಪಿ ಅಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ತಕ್ಕಂಥ ವ್ಯವಸ್ಥೆ ಜಾರಿಗೆ ಬರಲಿ ಅಂತೇಳಿ ಅವ್ರ ಹೋರಾಟ, ಬೇರೆ ಏನು ಹೋರಾಟ ಇಲ್ಲ. ಅವ್ರು ನಾವೇನ್ ಬೆಳಿತೀವಿ ಆ ಬೆಳೆಗೆ ಒಂದು ಯೋಗ್ಯ ಬೆಲೆ ಕೊಟ್ರೆ ನಾವು ಬದುಕೊಳ್ತೀವಿ. ಯಾಕಂದ್ರೆ ದೇಶದಲ್ಲಿ ಅರವತ್ತು ಪರ್ಸೆಂಟ್ ರೈತರಿದ್ದೀವಿ ನಾವು. ನಾವು ಯಾವ ಸರ್ಕಾರಿ ನೌಕರಿ ಸಿಗುದಿಲ್ಲ, ಯಾವುದೇ ಪ್ರೈವೇಟ್ ಇಂಡಸ್ಟ್ರಿಯಲ್ಲಿ ನೌಕರಿ ಸಿಗುದಿಲ್ಲ. ನಾವು ದುಡಿದ್ರೆ ನಮ್ಮ ರೊಟ್ಟಿ ಬೆಲೆ, ನಮ್ಮ ಹೊಟ್ಟಿಯನ್ನು ನಾವು ತುಂಬಿಸ್ಕೊಳ್ಳಿಕ್ ಶಕ್ತಿ ಶಕ್ತಿ ಬರ್ತದೆ. ಅಂತ ರೈತರನ್ನು ಕೂಡ ಇವತ್ತು ಕಡೆಗಣಿಸ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದೆ, ಹದಿನಾಲ್ಕು ರಾಜ್ಯದಲ್ಲಿ ಇವತ್ತು ಬರಗಾಲ ಬಿದ್ರೆ ಜನ ಕುಡಿಲಿಕ್ಕೆ ನೀರಿಲ್ಲದೆ ಒದ್ದಾಡಿದ್ರೆ ಇವತ್ತು ನಮ್ಮ ಮಹದಾಯಿ ವಿಚಾರ ಬಗೆಹರಿಲಿಲ್ಲ, ಕೃಷ್ಣ ವಿಚಾರ ಬಗೆಹರಿಲಿಲ್ಲ, ಕಾವೇರಿ ವಿಚಾರ ಬಗೆಹರಿಲಿಲ್ಲ. ಇವೆಲ್ಲ ನೀವು ತಿಳ್ಕೋಬೇಕು. ಇದನ್ನ ಮನಸ್ಸು ಮಾಡಿದ್ರೆ ಕೇಂದ್ರ ಸರ್ಕಾರ ಐದು ಮಿನಿಟ್ ನಲ್ಲಿ ಬಗೆಹರಿಸಬಹುದು. ಆದ್ರೆ ಇವತ್ತು ಯಾವುದೇ ಒಂದು ಕೆಲಸ ವಿಚಾರ, ನೀರಾವರಿ ವಿಚಾರ ಕೇಳಿದ್ರೆ ಸುಪ್ರೀಂ ಕೋರ್ಟ್ ಕಡೆ ಕೈ ಮಾಡ್ತಾರೆ, ಅಲ್ಲಿ ವ್ಯಾಜ್ಯ ಬಾಕಿ ಇದೆ, ಅದಕ್ಕಾಗಿಲ್ಲ ಅಂತ ಹೇಳಿ. ಆದ್ರೆ ಕೇಂದ್ರ ಸರ್ಕಾರದ ಮನಸ್ಸಿಲ್ಲ ಅಂತಕ್ಕಂಥ ಮಾತು ಹೇಳೋದಿಲ್ಲ. ಇದೇ ಮಹದಾಯಿ ವಿಚಾರದಲ್ಲಿ ಇದೇ ಯಡಿಯೂರಪ್ಪನವ್ರು ಹೇಳಿದ್ರು, ನಾನು ಆರಿಸಿ ಬಂದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಹದಾಯಿ ವಿಚಾರ ಬಗೆಹರಿಸ್ತೀನಿ ಅಂತ ಹೇಳಿದ್ರು ಪುಣ್ಯಾತ್ಮ. ಇವತ್ತು ಆರಿಸಿ ಬಂದು ಮೂರ್ ಸರ್ತಿ ಅಲ್ಲಿ ಎರಡ್ ಸರ್ತಿ ಈ ರಾಜ್ಯದ ಮುಖ್ಯಮಂತ್ರಿ ಆದ್ರೂ ಕೂಡ ಬಗೆಹರಿಸ್ಲಿಕ್ಕೆ ಆಗ್ಲಿಲ್ಲ. ಇಂಥ ದುರ್ದೈವದ ಸಂಗತಿ ಇದೆ, ನಿಮ್ಗೆಲ್ಲ ಗೊತ್ತಿದೆ. ಇವತ್ತು ಬಿಜೆಪಿ ಒಡದ್ ಮನಿ ಆಗ್ಯದ. ನಿಮ್ಗೆ ಆಶ್ಚರ್ಯ ಅನಿಸ್ತದೆ, ಹನ್ನೆರಡು ಜನ ಲೋಕಸಭಾ ಸದಸ್ಯರು ಟಿಕೆಟ್ ಯಾರಾದ್ರೂ ಕಟ್ ಮಾಡಿದ್ರೆ ಅದು ಕರ್ನಾಟಕದಲ್ಲಿ ಬಿಜೆಪಿ ಅವರನ್ನು ನೀವು ಮರಿಬೇಡಿ. ಅಂದ್ರೆ ಅಸ್ ಅಸಮರ್ಥರಾದ ಅನ್ನೋದು ಅವರೇ ಸಾಬೀತು ಮಾಡಿಕೊಟ್ಟಿದ್ದಾರೆ. ಇವತ್ತು ಅದನ್ನ ನೀವು ತಿಳ್ಕೊಳ್ಬೇಕು. ಆ ಹನ್ನೆರಡು ಜೋಡಿ ಇನ್ನೊಂದೆರಡು ಸೇರಿಸಿದ್ರೆ ನಮಗೂ ಪುಣ್ಯ ತರ್ತಿತ್ತು ಅವ್ರಿಗೆ. ಆದ್ರೆ ಅವ್ರು ಎರಡು ಬಿಟ್ಟರು Bijapur ಬಾಗಲಕೋಟೆ. ಅಂತ ದುರ್ದೈವದ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಗಳಿದಾವೆ. ದಯಮಾಡಿ ನಿಮ್ಮಲ್ಲಿ ನಾನು ಇಷ್ಟೇ ವಿನಂತಿ ಮಾಡ್ತೀನಿ, ನಾಳೆ ನಮ್ಮ ಆತ್ಮವಿಶ್ವಾಸ ಇಷ್ಟಿದೆ, ನಾವೇನ್ ಕಳೆದ ಒಂಬತ್ತು ತಿಂಗಳಲ್ಲಿ ಕೆಲಸ ಮಾಡಿದೀವಿ, ಈ ಕರ್ನಾಟಕದಲ್ಲಿ ಇಪ್ಪತ್ತೆಂಟರಲ್ಲಿ ಇಪ್ಪತ್ತು ಸ್ಥಾನಗಳನ್ನು ನಾವು ಖಂಡಿತ ಕಾಂಗ್ರೆಸ್ ಗೆಲ್ತೀವಿ ಅನ್ನತಕ್ಕಂಥ ಆತ್ಮವಿಶ್ವಾಸ ನಮಗಿದೆ. ದಯಮಾಡಿ ಇದು ಆಗ್ಬೇಕಾದ್ರೆ ನಮ್ಮ ಕಾರ್ಯಕರ್ತರು ಎಲ್ಲ ಜನರ ಮನವೊಲಿಸಿ ನಾಳೆ ಬರ್ತಕ್ಕಂಥ ಲೋಕಸಭೆ ಚುನಾವಣೆಯಲ್ಲಿ ಮೇ ಏಳನೇ ತಾರೀಕಿಗೆ ನಿಮ್ಮ ಅವ್ರ ಮತದ ಸತ್ಪಾತ್ರದ ಅನ್ನ ನಾವು ಮನೆ ಮನೆಗೆ ಹೋಗಿ ಕೇಳಿದ್ರೆ ಖಂಡಿತ ಜನ ನಮಗೆ ಆಶೀರ್ವಾದ ಮಾಡ್ತಾರೆ. ಅದರಲ್ಲಿ ಒಂದು ಆತ್ಮವಿಶ್ವಾಸ ಇದೆ, ನೂರಕ್ಕೆ ಎಂಬತ್ತರಷ್ಟು ಓಟ್ ಯಾರಾದ್ರೂ ನಮ್ಗೆ ಹಾಕಿದ್ರೆ ಅದು ಹೆಣ್ಮಕ್ಳು ಅಂತ ಹೇಳಿ ನಾನು ಬಹಳ ಆತ್ಮವಿಶ್ವಾಸದಿಂದ ಹೇಳ್ತೀನಿ. ಅವ್ರು ಅಷ್ಟು ಹಾಕ್ತಾರೆ. ಈ ಸರ್ತಿ ಹಾಕ್ತಿರಿಲ್ವಾ? ಇಲ್ಲಾಂದ್ರೆ ಬಸ್ ಬಂದ್ ಆಗ್ತಾವ. ಅದಕ್ಕೆ ಹೇಳೋದು, ಇಲ್ಲದ್ರೆ ಅಕ್ಕಿ ಬಂದ್ ಆಗ್ತಾವ, ಅದಕ್ಕೆ ನಿಮ್ಗೆ ಹೇಳೋದು, ಇವು ಯಾವ ಆಗ್ಬಾರ್ದು. ನಾವೆಲ್ಲ ನಿಮ್ಮ ಆಶೀರ್ವಾದದಿಂದ ಇವು ಜಾರಿಗೆ ತಂದಿದ್ದೀವಿ, ಇವು ನಿರಂತರವಾಗಿ ಮುಂದುವರಿಬೇಕು. ನೀವೆಲ್ಲ ಶಕ್ತಿ ನೀವು ಕಾಂಗ್ರೆಸ್ಸಿಗೆ ತುಂಬಿದ್ರೆ ಬರೇ ಕರ್ನಾಟಕದಲ್ಲೆಲ್ಲ ಈ ಐದು ಗ್ಯಾರಂಟಿ ದೇಶದಲ್ಲಿ ಕೂಡ ತರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ. ಆ ವಿಚಾರದಲ್ಲಿ ನಿಮ್ಮ ಮತ ನಾವು ಕೇಳಲಿಕ್ಕೆ ಬಂದಿದ್ದೀವಿ. ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಹಿರಿಯರಲ್ಲಿ ಒಂದು ವಿನಂತಿ ಮಾಡ್ತೀನಿ. ಏನೋ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದ್ದೇ ಇರ್ತಾವ. ಈ ಕೆಲವೊಬ್ರಿಗೆ ಮನಿ ಬಂದವ, ಮನಿ ಹಿಡ್ಕೊಂಡಿನ ಡೋನರ್ ನನ್ನ ಮೇಲೆ ಸಿಟಿಗೆ ಬರ್ತಾರೆ, ಯಾರು ಹಿಡ್ಕೊಳಂಗಿಲ್ಲ, ಅವೆಲ್ಲ ನಿಮ್ಗೆ ಕೊಡ್ತೀನಿ. ಯಾವ ಯಾವ ಯೋಜನೆಗಳು ನಿಂದ್ರೋದಿಲ್ಲ, ಯಾವ ಕೆಲಸ ನಿಂದ್ರೋದಿಲ್ಲ, ಐದು ಗ್ಯಾರಂಟಿ ನಡೀತವೆ. ನೀವು ವೋಟ್ ಹಾಕಿದ್ರೆ ಇನ್ನೂ ಎರಡು ಪಟ್ಟು ಹೆಚ್ಚಿಗೆ ಆಗ್ತವೆ, ನಾ ಕಡಿಮೆ ಆಗೋದಿಲ್ಲ. ಇದನ್ನು ಕೂಡ ಆತ್ಮವಿಶ್ವಾಸದಿಂದ ನಾನು ಹೇಳ್ತಾ ಇದ್ದೀನಿ. ದಯಮಾಡಿ ಎಲ್ಲ ಭಿನ್ನಾಭಿಪ್ರಾಯಗಳು ಏನೇ ಸಣ್ಣ ಪುಟ್ಟ ಇದ್ರು ಅವು ನಾವೆಲ್ಲ ಮರೆತು ಒಗ್ಗಟ್ಟಾಗಿ ಕೆಲಸ ಮಾಡೋಣ. ನಾಳೆ ನಡೀತಕ್ಕಂಥ ಚುನಾವಣೆಯಲ್ಲಿ ಒಂದು ನನಗೆ ಭರವಸೆ ಬೇಕೇನಪ್ಪಾ ಅಂದ್ರೆ, ಇಡೀ Bijapur ಜಿಲ್ಲೆಯಲ್ಲಿ ಎಂಟು ಮತಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಓಟ್ ಕೊಟ್ಟಂತವ್ರು ಆಲ್ಗೂರವ್ರು ಯಾರಾದ್ರಿದ್ರೆ ಅದು ಬಸವನ ಬಾಗೇವಾಡಿ. ಅದು ಆಗ್ಬೇಕಾಗಿದೆ. ಆಗ್ತದೋ ಇಲ್ಲೋ? ಆಗ್ತದಿಲ್ಲೋ? ದಯಮಾಡಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ, ಎಲ್ಲ ರೀತಿಯಿಂದ ನಾನು ನಿಮ್ ಜೊತೆ ಇರ್ತೀನಿ, ನಾನು ಬಂದು ನೋಡ್ತೀನಿ, ನಿಮ್ ಜೊತೆಗೆ ಚುನಾವಣೆ ಮಾಡ್ತೀನಿ. ಮತ್ ನಾನ್ ನನ್ನ ಮಗಳ ನಿಂದಿರ್ಸಿನಿ ಅಂತ ಅಲ್ಲಿ ಹೋಗ್ತೀನಿ ಅಂತ ತಿಳ್ಕೊಬೇಡ್ರಿ. ಅಲ್ಲಿ ನನ್ ಮಾಡೋರು ಬೇರೆಯವ್ರು ಅದಾರ, ನಾನು ನಿಮ್ ಜೋಡಿನೇ ಇರ್ತೀನಿ, ಗ್ಯಾರಂಟಿ ಹೇಳ್ತೀನಿ. ಮತ್ ಇನ್ನೊಂದು ಅವಕಾಶ ಅದ ನಿಮಗೆ, ಇನ್ನ ಚುನಾವಣೆ ಏಳನೇ ತಾರೀಕಿಗೆ ಅದ. ನೀವು ಬೀಗರು ಬೀಜರು ಯಾರು ಇದ್ರ ದಯಮಾಡಿ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಮಗಳಿಗೂ ಬಂದು ಅವ್ರದೊಂದು ವೋಟ್ ಹಾಕ್ಬೇಕಂತ ಕಳ್ಕೊಳ್ಳಿಂದ ನಾನು ಎಲ್ಲ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ತೀನಿ. ಇಡೀ Bijapur ಜಿಲ್ಲೆಯಲ್ಲಿ ಜನರಲ್ಲಿ ವಿನಂತಿ ಮಾಡ್ತೀನಿ. ಯಾಕಂದ್ರೆ ಬಹಳ ಜನ ನನ್ನ ಅಭಿಮಾನಿಗಳು ಇನ್ನೂ ಬಿಜಾಪುರದಲ್ಲಿ ಬಹಳ ಜನ ಇದ್ದಾರೆ, ಅವರಲ್ಲಿ ಹೋಗಿ ವಿನಂತಿ ಮಾಡ್ತೀನಿ. ಆದ್ರೆ ಅವರೆಲ್ಲರಿಗಿಂತಲೂ ಯಾರಾದ್ರೂ ಹೆಚ್ಚಿಗೆ ನನ್ನ ಒಂದು ಸಹಾಯ ಮಾಡ್ತಕ್ಕಂಥ ಜನ ಇದ್ರೆ ಅದು ಬಸವನ ಬಾಗೇವಾಡಿ ಅವರು ಅಂತೇಳಿ ಬಹಳ ಹೆಮ್ಮೆಯಿಂದ ಕೂಡ ನಾನು ಹೇಳ್ತೀನಿ. ನಿಮ್ಮಲ್ಲಿ ಮತ್ತೆ ನೀವು ಬಂದು ಅಲ್ಲೇ ಧ್ವಜ ಹೋಗೋದು ಕೊಡ್ಬೇಡ್ರಿ. ಸುಮ್ಮ ಒಂದ್ ದಿವಸ ಅಥವಾ ಎರಡು ದಿವಸ ಒಂದಿಷ್ಟು ಅಡ್ಡಾಡಿ, ಎಲ್ಲೆಲ್ಲಿ ನೀವು ಬೀಗ್ರು ಬೀಗ್ರ ಅದಾರ, ಎರಡು ಬೇಡ ನಾಲ್ಕು ದಿವಸ ಅಡ್ಡಾಡ್ರಿ, ಬೇಡ ಅನ್ನಂಗಿಲ್ಲ. ಉಳಿದ ಹದಿನಾಲ್ಕು ಹದಿನೈದು ದಿವಸ ನೀವು ಬಿಜಾಪುರದಾಗೆ ಇರ್ಬೇಕು. ಹನ್ನೆರಡನೇ ತಾರೀಕಿನಿಂದ ನೀವು ಹತ್ತೊಂಬತ್ತನೇ ತಾರೀಕು ತನಕ ನಾಮ ನಿರ್ದೇಶನ ತುಂಬತಕ್ಕಂಥ ಅವಕಾಶ ಇದೆ. ಅವತ್ತು ನಾನು ಬರ್ತೀನಿ ಆಲೂರವ್ರು ತುಂಬಾಗ. ಅದರ ನಂತರ ಚುನಾವಣೆ ನಡೀತದೆ. ಆ ಸಂದರ್ಭದಲ್ಲಿ ನೀವೆಲ್ಲರೂ ಬಿಜಾಪುರದಲ್ಲೇ ಇರಬೇಕು. ಅದಕ್ಕಿಂತ ಮೊದಲು ಸಾಧ್ಯ ಆದ್ರೆ ಒಂದ್ ರೌಂಡ್ ಬಾಗಲಕೋಟೆಗೆ ಬಂದು ಹೋಗ್ರಿ. ಅದನ್ನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಅಲ್ಲಿ ಬಂದು ಎಲ್ಲರಿಗೆ ತಿಳಿಸಿ ಹೇಳಿ, ಅಲ್ಲಿ ಗೆಲ್ಲಿಸ್ರಿ, ಅಲ್ಲಿ ನನ್ನ ಮಗಳಿಗೆ ಆಶೀರ್ವಾದ ಮಾಡ್ರಿ, ಇಲ್ಲಿ ರಾಜು ಆಲೂರವ್ರಿಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ಳಿಕ್ಕೆ ನಾನು ಬಂದಿದ್ದೀನಿ. ನೀವು ಇದನ್ನು ಮಾಡ್ತೀರಂತಕ್ಕಂಥ ಅಭಿಲಾಷೆ ಇಟ್ಕೊಂಡು ಇವತ್ತು ತಾವೆಲ್ಲ ಬಂದಿದ್ದಕ್ಕೆ ಪುನಃ ತಮ್ಮ ಕೃತಜ್ಞತೆಯನ್ನು ಹೇಳ್ತೀನಿ. ಸಣ್ಣ ಪುಟ್ಟ ಏನೇ ಭಿನ್ನಾಭಿಪ್ರಾಯ ಊರಲ್ಲಿ ಇದ್ರೆ ಅದನ್ನು ಮರೀರಿ. ಎಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ, ನಿಮ್ಮ ನಿಮ್ಮ ಭಿನ್ನಾಭಿಪ್ರಾಯದಿಂದ ನನಗೆ ರಾಜು ಆಲ್ಗೂರವರಿಗೆ ಹೊಡೆತ ಹಾಕ್ಬೇಡ್ರಿ. ದಯಮಾಡಿ ಈ ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಎಲ್ಲರೂ ಕೂಡ ಒಕ್ಕಟ್ಟಾಗಿ ಎರಡೂ ಲೋಕಸಭಾ ಅಭ್ಯರ್ಥಿಗಳನ್ನ ನೀವು ಗೆಲ್ಲಿಸ್ಕೊಂಡ್ಬರ್ರಿ, ಹಾವೇರಿ ಅಭ್ಯರ್ಥಿಯನ್ನ ನಾನು ಗೆಲ್ಲಿಸ್ಕೊಂಡ್ ಬರ್ತೀನಿ ಅಂತ ಹೇಳಿ ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜಯ.